ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನಾನಿರೋದು ಇವಾಗ ಹೊಸ ಬಸ್ ನಿಲ್ದಾಣ ಕುಮಟಾದಲ್ಲಿ ಇರೋದು ನೋಡಿ. ಒಳಗಡೆ ನೋಡೋಣ ಬನ್ನಿ ಹೆಂಗಿದೆ ಅಂತ ಕುಮಟಾ ಬಸ್ ಸ್ಟ್ಯಾಂಡಲ್ಲಿ. ನೋಡಿ, ಇದು ಹೊರಗಡೆ ಮಾತ್ರ ಬೋರ್ಡಲ್ಲಿ ಹೊಸ ಬಸ್ ನಿಲ್ದಾಣ ಅಂತ ಹಾಕಿದ್ದಾರೆ. ಬಟ್ ಒಳಗಡೆ ನೋಡಿದ್ರೆ ಇದು ಹೊಸ ಬಸ್ ನಿಲ್ದಾಣ ಅಂತ ಯಾವ ಆ್ಯಂಗಲ್ದಲ್ಲಿ ನಿಮ್ಗೆ ಹೊಸ ಬಸ್ ನಿಲ್ದಾಣ ಅಂತ ಕಣ ಕಾಣಲ್ಲ ನೋಡಿ. ನೋಡಿ ಒಳಗಡೆ ಹೆಂಗಿದೆ ಅಂತೇಳಿ ಒಳಗಡೆ ಹೋಗ್ತಾ ಇರೋದು ಇವಾಗ. ನೀವು ಫಸ್ಟ್ ಒನ್ನಲ್ಲಿ ಟಿ ವಿಯಲ್ಲಿ ಅಂದರೆ ಯಾವ್ಯಾವ ಗಾಡಿ ಬರ್ತಾವ ಅಂತ ಜಸ್ಟ್ ಟೈಮಿಂಗ್ ಬೇರೆ ಹಾಕಿದ್ದಾರೆ. ಕಾರವಾರ ಮಾರ್ಗ ಹನ್ನೆರಡು ನಲವತ್ತೈದು, ಈಗ ಹನ್ನೆರಡು ನಲವತ್ತೈದು ಟೈಮ್ ಇವಾಗ ಈ ಟೈಮಲ್ಲಿ ಬರುತ್ತೆ. ಹನ್ನೆರಡು ಕಾರವಾರ ಈ ಸಲ ಬರುತ್ತೆ ನೋಡಿ. ಇಲ್ಲೆಲ್ಲ ಪ್ಲಾಟ್ಫಾರ್ಮ್ ಇದಾವೆ, ಹತ್ತು ಪ್ಲಾಟ್ಫಾರ್ಮ್ ಇದೆ ಟೋಟ್ಲು. ಯಾವ ಗಾಡಿ ಅಂದರೆ ಈ ಕಡೆ ಒಂದು ಪ್ಲಾಟ್ಫಾರ್ಮ್ ಒಂದರಿಂದ ಐದರವರೆಗೂ ಎಕ್ಸ್ಪ್ರೆಸ್ ಗಾಡಿಗಳು, ಐದರಿಂದ ಹತ್ತರವರೆಗೂ ಎಲ್ಲ ನಾರ್ಮಲ್ ಅಂದರೆ ಗ್ರಾಮಾಂತರ ಸಾರಿಗೆ ಹೋಗೋದು ನೋಡಿ. ನೋಡಿ ಇಲ್ಲಿ ಪೂ ಗ್ರಾಮಾಂತರ ಇದು ಪ್ಲಾಟ್ಫಾರ್ಮ್ ಒನ್ನಲ್ಲಿ ಬಂದ್ಬಿಟ್ಟು ಪುನಃ ಕೊಲ್ಲಾಪುರ, ಬೆಳಗಾವಿ, ಹುಬ್ಬಳ್ಳಿ, ಸಿರಸಿ, ತಿರುಪತಿ, ಬೆಂಗಳೂರು ಗಾಡಿ ಹೋಗುತ್ತೆ. ಪ್ಲಾಟ್ಫಾರ್ಮ್ ಟೂ ಅಲ್ಲಿ ಬಂದ್ಬಿಟ್ಟು ದಾವಣಗೆರೆ, ಮಂತ್ರಾಲಯ, ಬಳ್ಳಾರಿ, ಹಾವೇರಿ, ದಾಂಡೇಲಿ, ಸಿರಸಿ ಕಡೆ ಅಂದರೆ ಪ್ಲಾಟ್ಫಾರ್ಮ್ ಟೂ ಅಲ್ಲಿ ಹೋಗೋ ಗಾಡಿಗಳು ನೋಡಿ. ಇಲ್ಲಿ ಕುಮಟಾದಿಂದ ನೂತನವಾಗಿ ಅಂದರೆ ರೀಸೆಂಟ್ಲಿ ಸ್ಟಾರ್ಟ್ ಮಾಡಿರೋ ನಾಲ್ಕು ರೂಟ್ ಸ್ಟಾರ್ಟ್ ಮಾಡಿದ್ದಾರೆ. ಯಾವ್ದ್ಯಾವ್ದಪ್ಪ ಅಂದರೆ ಗೋಕರ್ಣ ಧರ್ಮಸ್ಥಳ, ಆಮೇಲೆ ಕಾರವಾರ ಶಿವಮೊಗ್ಗ, ಶಿವಮೊಗ್ಗ ಗೋಕರ್ಣ ಮತ್ತು ಧರ್ಮಸ್ಥಳ ಕುಮಟಾ. ನೋಡಿ ನಾಲ್ಕು ಟೈಮಿಂದು ಇವೆಲ್ಲ. ಗೋಕರ್ಣ ಬಿಡೋದು ಮಧ್ಯಾಹ್ನ ನಾಲ್ಕು ಗಂಟೆಗೆ ಬಿಡುತ್ತೆ. ಕುಮಟಾ ಐದೂವರೆ ಬರ್ತಾನೆ, ಒನ್ ಅವರ್ ಅಂತೆಲ್ಲ ಟೈಮಿಂಗ್ ಹಾಕಿದ್ದಾರೆ. ಆಮೇಲೆ ಧರ್ಮಸ್ಥಳ ಬಿಡೋದು ನೋಡಿ ಬೆಳಗ್ಗೆ ಎಂಟು ಗಂಟೆಗೆ, ಕುಮಟಾ ಬರೋಟಿಗೆ ಮಧ್ಯಾಹ್ನ ಎರಡು ಗಂಟೆ. ಅದಾಗಿಂದ ಕಾರವಾರ ಶಿವಮೊಗ್ಗ ಹಾಕಿದ್ದಾನೆ. ಕಾರವಾರ ಬಿಡೋದು ಬೆಳಗ್ಗೆ ಏಳು ಅಂದರೆ ಹದಿನೇಳು ಇಪ್ಪತ್ತು, ಹದಿನೇಳು ಇಪ್ಪತ್ತು ಅಂದರೆ ಸಾಯಂಕಾಲ ಐದು ಇಪ್ಪತ್ತಕ್ಕೆ, ಸಾಯಂಕಾಲ ಐದು ಇಪ್ಪತ್ತಕ್ಕೆ ಬಿಡುತ್ತೆ ಕಾರವಾರ. ಶಿವಮೊಗ್ಗ ಹೋಗಿ ರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷ ಆಗುತ್ತೆ ನೋಡಿ. ಅದಾಗಿನ ಶಿವಮೊಗ್ಗ ಬಿಟ್ಟು ಬೆಳಗ್ಗೆ ಆರು ನಲವತ್ತೈದಕ್ಕೆ ಬಿಡ್ತಾರೆ. ಅಲ್ಲಿಂದ ಗೋಕರ್ಣ ಬರೋಷ್ಟಿಗೆ ಹನ್ನೆರಡು ಗಂಟೆ ಟೈಮ್ ನೋಡಿ. ಇವಾಗ ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋ ಇವು ನಾಲ್ಕು ರೂಟು. ಅದಾಗಿಂದ ಕುಮಟಾದಿಂದ ಮತ್ತು ಇದು ಯಾವುದು ಹಾಂ ಕುಮಟಾ ಸಿರಸಿ ದುರಸ್ತಿ ರಸ್ತೆ ದುರಸ್ತಿದ ಪ್ರಯುಕ್ತ ಗೋಕರ್ಣ ಮಂತ್ರಾಲಯ ವಯ ಚೇಂಜ್ ಮಾಡಿದ್ದಾರೆ ನೋಡಿ. ಅದನ್ನು ಬಂದ್ಬಿಟ್ಟು ಗೋಕರ್ಣ ಮಂತ್ರಾಲಯ ವಯ ಬಂದ್ಬಿಟ್ಟು ಬಲ್ಡಾಳ, ಸಿದ್ದಾಪುರ, ಸಿರಸಿ ಮಾರ್ಗವಾಗಿ ಮಂತ್ರಾಲಯಕ್ಕೆ ಪ್ರಾರಂಭಿಸಲಾಗಿದೆ. ಕುಮಟಾ ಎಷ್ಟು ಗಂಟೆ ಅಂದರೆ ಮಧ್ಯಾಹ್ನ ಎರಡು ಗಂಟೆಗೆ ಬಿಡುತ್ತೆ ಕುಮಟಾ ಮಂತ್ರಾಲಯ. ಸಿರ್ಸಿಯಿಂದ ಸಾಯಂಕಾಲ ಐದು ಮೂವತ್ತು, ಮಂತ್ರಾಲಯ ತಲುಪೋದು ಬೆಳಗ್ಗೆ ಐದು ಗಂಟೆಗೆ ನೋಡಿ. ಕುಮಟಾ ಮಂತ್ರಾಲಯ ಇದು ರೂಟ್. ಹಿಂಗೆಲ್ಲ ಇದೆ ಒಳಗಡೆ. ಪ್ಲಾಟ್ಫಾರ್ಮ್ ತ್ರೀ ಬಂದುಬಿಟ್ಟು ಬೆಂಗಳೂರು, ಮೈಸೂರು, ಚಿಕ್ಕಮಗಳೂರು, ಶಿವಮೊಗ್ಗ, ಸಾಗರ, ಹೊನ್ನಾವರ, ಮಂಗಳೂರು. ಪ್ಲಾಟ್ಫಾರ್ಮ್ ಫೋರಲ್ಲಿ ಬಂದ್ಬಿಟ್ಟು ಮಡ್ಗಾವು, ಕಾರವಾರ, ಅಂಕೋಲ, ಯಲ್ಲಾಪುರ, ದಾಂಡೇಲಿ, ಹುಬ್ಬಳ್ಳಿ, ಪಣಜಿಯಿಂದ ಹೋಗುತ್ತೆ. ಪ್ಲಾಟ್ಫಾರ್ಮ್ ಐದು ಬಂದ್ಬಿಟ್ಟು ಬೋರ್ಡ್ ತೆಗೆದಾಕಿದ್ದಾರೆ, ಎಲ್ಲಿದೆ ಗೊತ್ತಿಲ್ಲ, ಅದು ಬೋರ್ಡೇ ಕಾಣಿಸ್ತಾ ಇಲ್ಲ ಪ್ಲಾಟ್ಫಾರ್ಮ್ ಐದು. ನೋಡಿ ಇವಾಗ ಒಂದು K S R T C bus ಬಂದಿದೆ ಮುಂದೆ ಇಲ್ಲಿ. ಈ ಗಾಡಿ ಯಾವುದಪ್ಪ ಅಂದರೆ ಕಾರವಾರ ಟು ಭದ್ರಾವತಿ ನೋಡಿ ಇದು ಗಾಡಿ. Karwar to Bhadravati, Karwar, Ankola, Kumta, Kumta, Honnavar, Sagara, Shivamogga, Bhadravati. Bhadravati depot ಗಾಡಿ ನೋಡಿ. ಕಾರವಾರ ಭದ್ರಾವತಿ ಗಾಡಿ ಇದು. ಈಗ ಹನ್ನೆರಡು ಐವತ್ತು ಟೈಮು, ಈ ಟೈಮಲ್ಲಿ ಬಂದಿರೋದು. ಕಾರವಾರ ಭದ್ರಾವತಿ, ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಸಾಗರ, ಶಿವಮೊಗ್ಗ, ಭದ್ರಾವತಿ. ಭದ್ರಾವತಿ ಡಿಪೋ ಗಾಡಿ, ಬಿ ಎಸ್ ತ್ರೀ ಗಾಡಿ ನೋಡಿ ಇದು. ಅದ್ರ ಪಕ್ಕದಲ್ಲೇ ಬಂದಿರೋ ಇನ್ನೊಂದು ಗಾಡಿ ಬಂದ್ಬಿಟ್ಟು ಭಟ್ಕಳ ಕಾರವಾರ ಗಾಡಿ, ಅದು ನಾನ್ ಸ್ಟಾಪ್ ಗಾಡಿ ನೋಡಿ. ಭಟ್ಕಳ ಕಾರವಾರ ನಾನ್ ಸ್ಟಾಪ್ ಗಾಡಿ. ವಯಾ ಬಂದ್ಬಿಟ್ಟು ಹೊನ್ನಾವರ, ಕುಮಟಾ, ಅಂಕೋಲಾ, ಇವು ಮೂರು ಮಾತ್ರ ಸ್ಟಾಪ್ ಗಾಡಿ, ಉಳ್ಕೆದ್ರಲ್ಲಿ ಇಲ್ಲ. ಅಂದರೆ ತಾಲೂಕು ವೈಸ್ ಏನಿದೆ ಅದು ಮಾತ್ರ ಸ್ಟಾಪ್ ಕೊಡ್ತಾನೆ, ಅದು ಬಿಟ್ಟರೆ ಇಲ್ಲ. ಭಟ್ಕಳ ಕಾರವಾರ ನಾನ್ ಸ್ಟಾಪ್ ಗಾಡಿ, ಡಿಗಮ್ಸಿ, ಅವರೇ ಡ್ರೈವರ್, ಅವರೇ ಕಂಡಕ್ಟರ್ ಗಾಡಿ. ಗಾಡಿ ಈ ಆಲ್ಮೋಸ್ಟ್ ಗಾಡಿಗಳು ಗ್ರಾಮಾಂತರ ಸಾರಿಗೆ ಯಾವ ಪ್ಲಾಟ್ಫಾರ್ಮ್ ಹೋಗ್ತಾಯಿಲ್ಲ, ಎಲ್ಲ ಗಾಡಿ ಬಂದ್ಬಿಟ್ಟು ಸೈಡ್ ಆಗ್ತಾ ಇದ್ದಾರೆ. ಅಂದರೆ ಈ ಊಟದ ಟೈಮ್ ಅಂತ ಅನ್ಕೊತೀನಿ ಮೋಸ್ಟ್ಲಿ, ಅದಕ್ಕಾಗಿ ಎಲ್ಲ ಗಾಡಿಗಳು ಈ ಸೈಡಲ್ಲಿ ಹಾಕ್ತಾರೆ ಗಾಡಿಗಳೆಲ್ಲ. ಈ ಟೈಮಲ್ಲಿ ಎಲ್ಲ ಗಾಡಿಗಳು ಆ ಕಡೆ ಮರೆಗೆ, ಅಂದರೆ ಕಂಪೌಂಡಿಗೆ ಆ ಕಡೆ ಮರೆಗೆ ಬೋರ್ಡ್ ಗಾಡಿಗಳು ಹಾಕೊಂಡು ನಿಂತಿದ್ದಾರೆ. ಯಾವ ಗಾಡಿ ಎಲ್ಲಿ ಹೋಗ್ತಂತಲೂ ಗೊತ್ತಿಲ್ಲ, ಎಲ್ಲ ಗಾಡಿಗಳು ಸೈಡ್ ಹಾಕಿದ್ದಾರೆ. ಸುಮಾರು ಒಂದು ಹತ್ತರಿಂದ ಹನ್ನೆರಡು ಗಾಡಿಗಳು ಸೈಡ್ ಹಾಕ್ಯಾರ ಗಾಡಿ. ಕುಂದಾಪುರ ಕುಮಟಾ ಗಾಡಿನೂ ಸೈಡ್ ಹಾಕಿದ್ದಾನೆ, ಆಮೇಲೆ ಉಡುಪಿ ಗಾಡಿನೂ ಸೈಡ್ ಹಾಕಿದ್ದಾನೆ ನೋಡಿ. ಚೇಂಜ್ ಮಾಡ್ತಾ ಇರೋದು ಬೋರ್ಡ್ ಇವಾಗ, ಈಗ ಹಚ್ತಾ ಇರೋ ಪಾಯಿಂಟಿಗೆ ಮೋಸ್ಟ್ಲಿ ನೋಡಿ. ಇದು ಬಂದ್ಬಿಟ್ಟು ಕುಮಟಾ ಗೋಕರ್ಣ ಗಾಡಿ ಈಗ ಬಂದಿದೆ ಗಾಡಿನ, ಕುಮಟಾ ಗೋಕರ್ಣ ಗಾಡಿ. ಓ ಹುಬ್ಬಳ್ಳಿ ಕುಂದಾಪುರ ಬೋರ್ಡ್ ಹಾಕ್ತಾ ಇರೋದು ಕುಮಟಾದಿಂದನೇ, ಬಟ್ ಯಾವ ಹುಬ್ಬಳ್ಳಿ ಇಲ್ಲ ಏನಿಲ್ಲ, ಇಲ್ಲಿಂದ ಹೋಗ್ತಾರೆ. ಹುಬ್ಬಳ್ಳಿ, ಕುಮಟಾ, ಹೊನ್ನಾವರ್, ಮುರುಡೇಶ್ವರ, ಭಟ್ಕಳ, ಕುಂದಾಪುರ ಗಾಡಿ ಬೋರ್ಡ್ ಹಾಕೊಂಡು ಹೋಗ್ತಾರೆ. ಕುಂದಾಪುರ ಡಿಪೋ ಗಾಡಿ ಇವಾಗ ಆಗ್ತಾ ಇದ್ದಾನೆ ಪಾಯಿಂಟಿಗೆ. ಈಗ ನೋಡಿ ಇಲ್ಲೇ ನಿಂತಿದೆ ಗಾಡಿ. ಎಷ್ಟು ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು ಗಾಡಿ ಇದೆ, ಒಂದಲ್ಲ ಎರಡಲ್ಲ, ಹನ್ನೆರಡು ಗಾಡಿನೂ ಸೈಡ್ ಹಾಕ್ತಾರೆ ನೋಡಿ. ಇಲ್ಲಿ ಅಶ್ವಮೇಧ ಗಾಡಿ ಬಂದಿದೆ, ಕುಮಟಾ ಗಾಡಿ. ಕುಮಟಾ ಅಂತ ನೋಡೋಣ ಯಾವ್ದಂತ ಗಾಡಿ. ಇಲ್ಲಿ ಬರ್ತಾ ಇರೋದು ಭಟ್ಕಳ ಕುಮಟಾ ಗಾಡಿ, ವಯಾ ಸಿರಾಲಿ, ಮಂಕಿ, ನೋಡಿ ಅಂಕೋಲಾ ಡಿಪೋ ಗಾಡಿ ನೋಡಿ ಇದು. ಇದಾಗಿಂದ ಇಲ್ಲಿ ಬರ್ತಾ ಇರೋದು ಇಡಗುಂಜಿ, ಅಂಕೋಲಾ, ಯಲ್ಲಾಪುರ, ಹುಬ್ಳಿ ಗಾಡಿ ನೋಡಿ. ಹುಬ್ಬಳ್ಳಿ ಗ್ರಾಮಾಂತರ ಸೆಕೆಂಡ್ ಡಿಪೋ ಗಾಡಿ. ಈಗ ನೋಡೋಣ ವಯಾ ಫಸ್ಟ್ ಅದು ಅಶ್ವಮೇಧ ಗಾಡಿ ನೋಡೋಣ ಯಾವ್ದಂತೆ. ಉಡುಪಿ ಡಿಪೋ ಗಾಡಿ ಅಂತ, ಉಡುಪಿ ಕುಮಟಾ ನೋಡಿ. ಜಸ್ಟ್ ಬಂದಿದೆ ಗಾಡಿ, ಹನ್ನೆರಡು ಐವತ್ತು ಟೈಮ್ ಇವಾಗ ಈಗ ಬಂದಿರೋ ಗಾಡಿ. ಉಡುಪಿ ಡಿಪೋ ಗಾಡಿ, ಉಡುಪಿ ಕುಮಟಾ. ವಯ ಬಂದ್ಬಿಟ್ಟು ಕುಂದಾಪುರ್, ಭಟ್ಕಳ್, ಹೊನ್ನಾವರ್, ಕುಮಟಾ ಗಾಡಿ ನೋಡಿ. ಅಶ್ವಮೇಧ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, ಉಡುಪಿ ಕುಂದಾಪುರ ಗಾಡಿ ಈಗ ಬಂದಿರೋ ಗಾಡಿ. ಮಂಗಳೂರು ವಿಭಾಗ, ಉಡುಪಿ ಡಿಪೋ.
ಈ ಕುಂದಾಪುರ ಗಾಡಿ ಇವಾಗ ಹಾಕಿದ್ದಾನೆ ಪಾಯಿಂಟಿಗೆ. ಹುಬ್ಳಿ ಅಂತ ಬೋರ್ಡ್ ಹಾಕಿದ್ದಾನೆ, ಬಟ್ ಹುಬ್ಳಿ ಇಲ್ಲ, ಇಲ್ಲಿಂದನೇ ಹೋಗ್ತಾ ಇರೋ ಗಾಡಿ. ಕುಂದಾಪುರ, ಕುಮಟಾ, ಹೊನ್ನಾವರ, ಮುರುಡೇಶ್ವರ, ಭಟ್ಕಳ, ಕುಂದಾಪುರ ಗಾಡಿ. ಈಗ ಹನ್ನೆರಡು ಐವತ್ತಕ್ಕೆ ಟೈಮ್, ಈ ಟೈಮಲ್ಲಿ ಹಾಕಿರೋ ಗಾಡಿ. ಕಾರವಾರ, ಶಿವಮೊಗ್ಗ, ಭದ್ರಾವತಿ. ಹೊನ್ನಾವರ, ಕುಮಟಾ, ಅಂಕೋಲ, ಕಾರವಾರ. ಇಲ್ಲ ನೋಡಿ, ಈಗ ಬಂದಿರೋ ಗಾಡಿ ಇಡಗುಂಜಿಯಿಂದ ಬಂದಿರೋದು, ಇಡಗುಂಜಿ ಹುಬ್ಬಳ್ಳಿ ಗಾಡಿ. ವಯ ಬಂದ್ಬಿಟ್ಟು ಹಾಂ ಇಡಗುಂಜಿ, ಹೊನ್ನಾವರ, ಕುಮಟಾ, ಅಂಕೋಲ, ಯಲ್ಲಾಪುರ್, ಹುಬ್ಬಳ್ಳಿ. ಇದಾಯ್ತು.
ಇನ್ನೊಂದು ಬರ್ತೈತೆ.
ಅಲ್ಲಿ ಬರ್ತಾ ಇರೋದು ಕಾರವಾರ ಕೊ ಭಟ್ಕಳ ಗಾಡಿ. ಮಡ್ಗಾಂವ್ ಕಾರವಾರ ಭಟ್ಕಳ ಗಾಡಿ ನೋಡಿ. Via Madgaon, Karwar, Ankola, Kumta, Honnavar, Bhatkal, Ankola depot ಗಾಡಿ ನೋಡಿ ಇದು. ಜಸ್ಟ್ ಈಗ ಬಂದಿರೋ ಗಾಡಿ, ಒಂದು ಗಂಟೆ ಟೈಮ್ ಇವಾಗ, ಈಗ ಬಂದಿರೋ ಗಾಡಿ. ಫ್ರೆಂಡ್ಸ್, ಇಲ್ಲಿರೋ ನೋಡಿ ಭಟ್ಕಳ ಕುಮಟಾ ಗೋಕರ್ಣ ಗಾಡಿ, ಭಟ್ಕಳ ಗೋಕರ್ಣ ಗಾಡಿ. ಇದು ನೋಡಿ ರಾಜಹಂಸ ಗಾಡಿ, ಎಕ್ಸ್ ರಾಜಹಂಸ, ಬಟ್ ಇವಾಗ ನಗರ ಸಾರಿಗೆ ಅಂತ ಮಾಡಿದ್ದಾನೆ. ಕುಮಟಾ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಭಟ್ಕಳ, ಮುರುಡೇಶ್ವರ, ಹೊನ್ನಾವರ, ಕುಮಟಾ, ಗೋಕರ್ಣ, ಕುಮಟಾ ಡಿಪೋ ಗಾಡಿ ನೋಡಿ. ಈಗ ಜಸ್ಟ್ ಬಂದು ಸೈಡ್ ಹಾಕಿರೋದು ಗಾಡಿ.
ರೈಲ್ವೆ ಲೈನ್ ಇಲ್ಲೇ ನಿಂತ್ಕೊಂಡೈತೆ ಗೋಕರ್ಣದಲ್ಲಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಇರೋ ಗಾಡಿ ಉಡುಪಿ ಕುಮಟಾ ಗಾಡಿ. ಇದನ್ನು ಕುಂದಾಪುರ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಕುಂದಾಪುರ, ಭಟ್ಕಳ, ಮುರುಡೇಶ್ವರ, ಗೋಕರ್ಣ, ಗೋಕರ್ಣ ಹೋಗಲ್ಲ ಸಾರಿ, ಮುರುಡೇಶ್ವರ, ಹೊನ್ನಾವರ, ಕುಮಟಾ, ಉಡುಪಿ ಕುಮಟಾ ಗಾಡಿ ನೋಡಿ. ಕುಂದಾಪುರ ಡಿಪೋ ಗಾಡಿ ಇದನ್ನು ಈಗ ಜಸ್ಟ್ ಬಂದಿರೋ ಗಾಡಿ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್. ಫ್ರೆಂಡ್ಸ್ ನೋಡಿ, ಇಲ್ಲಿ ಧರ್ಮಸ್ಥಳ ಉಡುಪಿ ಗಾಡಿ ಇವಾಗ ಹನ್ನೆರಡು ನಲ್ವತ್ತು ಟೈಮು. ಈ ಟೈಮಲ್ಲಿ ಮೂವ್ ಆಗ್ತಾರೆ ಗಾಡಿ. ಧರ್ಮಸ್ಥಳ ಧರ್ಮಸ್ಥಳ, ಉಡುಪಿ, ಕುಂದಾಪುರ, ಭಟ್ಕಳ, ಮುರುಡೇಶ್ವರ, ಹೊನ್ನಾವರ, ಕುಮಟಾ, ಅಂಕೋಲ್, ಯಲ್ಲಾಪುರ, ಕಲಘಟಗಿ, ಹುಬ್ಬಳ್ಳಿ ನೋಡಿ. ಹುಬ್ಬಳ್ಳಿ ಸೆಕೆಂಡ್ ಡಿಪೋ ಗಾಡಿ ಅದು ಗಾಡಿ. ಅದ್ರ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಅಂಕೋಲ ಗಾಡಿ, ಕುಮಟಾ ಅಂಕೋಲ, ಅಂಕೋಲ ಡಿಪೋ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ. ಆಮೇಲೆ ಅದ್ರ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಹೊನ್ನಾವರ ಕಾರವಾರ ಗಾಡಿ ನೋಡಿ. ಇಲ್ಲಿ ಮುಂದೆ ಇರೋ ಗಾಡಿ ಕಾರವಾರ ಡಿಪೋ ಗಾಡಿ ಅದು. ಹೊನ್ನಾವರ ಕಾರವಾರ ವಯ ಬಂದ್ಬಿಟ್ಟು ಹೊನ್ನಾವರ, ಕುಮಟಾ, ಅಂಕೋಲ್, ಕಾರವಾರ, ಕಾರವಾರ ಡಿಪೋ ಗಾಡಿ ನೋಡಿ ಇದು.
ಬಿ ಎಸ್ ಸಿಕ್ಸ್ ಗಾಡಿ, ಕಾರವಾರ ಡಿಪೋ. ನೋಡಿ ಇಲ್ಲೇ ಎಲ್ಲ ಹೆಂಗಿದೆ ಬಸ್ ಸ್ಟ್ಯಾಂಡು, ಚಾರ ಪರವಾಗಿಲ್ಲ ಒಂದು ಸ್ವಲ್ಪ ಅದು, ಬಟ್ ಮೇಂಟೆನೆನ್ಸ್ ಇಲ್ಲ ಅನ್ನೋದು ಅಷ್ಟೇ. ನೋಡಿ ಇಲ್ಲ ಎಲ್ಲ ಬಸ್ ಸ್ಟ್ಯಾಂಡ್. ನೋಡಿ ಈ ಕಡೆ ಒಂದಿಷ್ಟು ಗಾಡಿಗಳು ನಿಂತಿದೆ, ಇದು ಯಾವ್ದು ಅಂತ ನೋಡೋಣ. ನೋಡಿ ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಇರೋದು ಕುಮಟಾ, ಕುಂದಾಪುರ ಕುಮಟಾ ಗಾಡಿ. ನೋಡಿ ಕುಂದಾಪುರ ಡಿಪೋಯಿಂದ ಆಪರೇಟ್ ಆಗ್ತಾ ಗಾಡಿ ಕುಂದಾಪುರ ಕುಮಟಾ. ವಯ ಬಂದ್ಬಿಟ್ಟು ಕುಂದಾಪುರ ಭಟ್ಕಳ್, ಕುಂದಾಪುರ ಬೈಂದೂರು ಭಟ್ಕಳ್ ಮುರುಡೇಶ್ವರ ಹೊನ್ನಾವರ ಕುಮಟಾ, ಕುಮಟಾ ಡಿಪೋ ಗಾಡಿ, ಸಾರಿ ಕುಂದಾಪುರ ಡಿಪೋ ಗಾಡಿ, ಮಂಗಳೂರು ವಿಭಾಗ ಕುಂದಾಪುರ ಡಿಪೋ. ನೋಡಿ ಅಲ್ಲಿ ಬರ್ತಾ ಇರೋದು ಗಾಡಿ ಬಿಟ್ಟು ಗೋಕರ್ಣ ಗಾಡಿ ನೋಡಿ, ಅದು Kumta Gokarna, Gokarna depot B S three ಗಾಡಿ, ಕುಮಟಾ ಗೋಕರ್ಣ ಗಾಡಿ ಅಲ್ಲಿರೋದು. ನೋಡಿ ಇಲ್ಲೆಲ್ಲ ಅದನ್ನ ಕುಮಟಾ ಡಿಪೋ ಗಾಡಿನೇ, ಬಟ್ ಹಿಂದೆ ಮುಂದೆಯಿಂದ ಬೋರ್ಡ್ ಯಾವುದು ಇದೆ ಗೊತ್ತಿಲ್ಲ, ಹಿಂದೆ ಅಂತ ಏನೂ ಕಾಣಿಸ್ತಾ ಇಲ್ಲ. ಎರಡು ಗಾಡಿ ಹದಿನಾರು ಮೂವತ್ತೊಂದು, ಹದಿನಾರು ಮೂವತ್ತು, ಎರಡು ಗಾಡಿ ಕುಮಟಾ ಡಿಪೋ ಗಾಡಿನ ಇಲ್ಲೇ ನಿಂತ್ಕೊಂಡಿದೆ ಗಾಡಿ. ಅದ್ರ ಪಕ್ಕದಲ್ಲಿರೋ ಗಾಡಿನೂ ಇವೆಲ್ಲ ಯಾವ ಬೋರ್ಡೇನಿಲ್ಲ ನೋಡಿ, ಇಲ್ಲಿ ಕಾಣಿಸ್ತಾರೆ ಗಾಡಿಗಳೆಲ್ಲ ಬೋರ್ಡೇನಿಲ್ಲ. ಮೋಸ್ಟ್ಲಿ ಆಲ್ಮೋಸ್ಟ್ ಎಲ್ಲ ಗೋಕರ್ಣ ಗಾಡಿ ಕಂಡಂಗೆ ಕಾಣಿಸ್ತಿದೆಯಲ್ಲ ನೋಡಿ. ಇದನ್ನು ಕುಮಟಾ ಗೋಕರ್ಣ, ಗೋಕರ್ಣ ಡಿಪೋ ಗಾಡಿ ನೋಡಿ. ಇವೆಲ್ಲ ಗೋಕರ್ಣ ಡಿಪೋನ ಗಾಡಿ, ಬಟ್ ಹಿಂದೆ ಮುಂದೆಯಿಂದ ಯಾವ ಬೋರ್ಡ್ ಇದೆ ಗೊತ್ತಿಲ್ಲ, ಹಿಂದೆ ಅಂತೂ ಬೋರ್ಡ್ ಯಾವುದು ಇಲ್ಲ. ಮುಂದೆ ಹೋಗೋದು ಕಷ್ಟ, ಯಾಕಂದರೆ ಫುಲ್ಲು ಕಂಪೌಂಡಿಗೆ ಹಚ್ಕೊಂಡೇ ಬಸ್ಸುಗಳು ನಿಲ್ಲಿಸಿದ್ದಾರೆ, ಮುಂದೆ ಹೋದರೂ ಪ್ರಯೋಜನ ಇಲ್ಲ. ನೋಡಿ ಇಲ್ಲಿ ಎಷ್ಟು ಗಾಡಿ ಇದೆ. ಈ ಕಡೆ ನಿಂತಿರೋ ಗಾಡಿಗಳನ್ನು ಇದಾವೆ ಒಂದಿಷ್ಟು ಗಾಡಿಗಳು, ಎಲ್ಲ ಗ್ರಾಮಾಂತರ ಸಾರಿಗೆ ಅಂತ ಈ ಕಡೆ ಕಾಣ್ತಾ ಇರೋದು ನೋಡಿ. ಇಲ್ಲೆಲ್ಲ ಕಾಣಿಸ್ತಾರೆ ಗಾಡಿ ಎಲ್ಲ ಸೈಡ್ ಹಾಕಿದ್ದಾರೆ, ಏನೋ ಗೊತ್ತಿಲ್ಲ. ಈ ಕಡೆ ನಿಂತಿರಲ್ಲ ಇಲ್ಲೆಲ್ಲ ಈ ಕಡೆ ಪಾಯಿಂಟ್ ಏನಿದೆಯಲ್ಲ ಇದೆಲ್ಲ ಗ್ರಾಮಾಂತರ ಸಾರಿಗೆ ಇದೆ ಈ ಕಡೆ. ಆ ಕಡೆದು ಎಕ್ಸ್ಪ್ರೆಸ್ಸು, ಈ ಕಡೆ ಗ್ರಾಮಾಂತರ. ಆ ಕಡೆಯಿಂದ ಬರುವ ಯಾವ್ಯಾವ ಗಾಡಿ ಇದೆ ಅಂತ ನೋಡ್ಕೊಂಡು. ಬಸ್ ಸ್ಟ್ಯಾಂಡ್ ಮೇಂಟೆನ್ಸ್ ಇಲ್ಲ ಅಷ್ಟೇ, ದೊಡ್ಡದಾಗಿದೆ, ಎಲ್ಲ ಬೇಕಾದಷ್ಟು ಸ್ಪೇಸ್ ಇದೆ, ಬಟ್ ಮೇಂಟೆನ್ಸ್ ಇಲ್ಲ. ನೋಡಿ ಇದು ಕುಮಟಾ, ಹೊನ್ನಳ್ಳಿ ಕುಮಟಾ ಅಂತ ನೋಡಿ.
ಕುಮಟಾ ಹೊನ್ನಳ್ಳಿ ಕುಮಟಾ ಗ್ರಾಮಾಂತರ ಸಾರಿಗೆ. ಆಮೇಲೆ ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಕುಮಟಾ ಅಘನಾಶಿನಿ ಕುಮಟಾ, ಇದನ್ನು ಗ್ರಾಮಾಂತರ ಸಾರಿಗೆ. ಅಲ್ಲಿರೋ ಗಾಡಿ ಕುಮಟಾ ಹೆಗ್ಡೆ ಕುಮಟಾ, ಅದನ್ನು ಅಲ್ಲೇ ನಿಂತ್ಕೊಂಡಿದ್ದಲ್ಲ ಗಾಡಿ ಕುಮಟಾ ಹೆಗ್ಡೆ ಗಾಡಿ. ಮತ್ತು ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಕುಮಟಾ ಕೊಂಕಣಿ ಕಿಮಾನಿ ಬರ್ಗಿ ಕುಮಟಾ, ವಯ ಬಂದ್ಬಿಟ್ಟು ಮಿರ್ಜಾನ್ ಕುಮಟಾ ಡಿಪೋ ಗಾಡಿ, ಬಿ ಎಸ್ ತ್ರೀ ಗಾಡಿ. ಅದಾಗಿಂದ ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಕುಮಟಾ ಯಲವಳ್ಳಿ ಕುಮಟಾ ಕುಮಟಾ ಡಿಪೋ ಗಾಡಿ ಇದನ್ನು. ಇದು ಪಕ್ಕದಲ್ಲಿ ಗಾಡಿ ಬಂದ್ಬಿಟ್ಟು ಕುಮಟಾ ಬ್ರಹ್ಮೂರು ಕುಮಟಾ, ಇದು ಕುಮಟಾ ಡಿಪೋ ಗಾಡಿ ನೋಡಿ. ಇಲ್ಲಿ ಗಾಡಿ ಇವೆಲ್ಲ ಈ ಕಡೆ ಸೈಡ್ ಏನು ನಾನು ತೋರಿಸ್ತೇವಲ್ಲ ಇವೆಲ್ಲ ಗ್ರಾಮಾಂತರ ಸಾರಿಗೆ. ಎಕ್ಸ್ಪ್ರೆಸ್ ಗಾಡಿ ಏನಂದ್ರೆ ಆ ಕಡೆ ಬರ್ತಾರೆ. ಆ ಕಡೆ ಈಗ ಎಕ್ಸ್ಪ್ರೆಸ್ ಇರೋ ಗಾಡಿ ಎರಡೇ ಎರಡು, ಒಂದು ಧರ್ಮಸ್ಥಳ, ಇನ್ನೊಂದು ಕುಂದಾಪುರ ಗಾಡಿ. ಎಷ್ಟು ಗಾಡಿ ನಿಂತಿದೆ ನೋಡಿ ಇಲ್ಲೆಲ್ಲ ನಿಂತರು ಎಲ್ಲ ಗ್ರಾಮಾಂತರ ಸಾರಿಗೆ ಇವೆಲ್ಲ.